ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಅಡುಗೆ ಮಾಡಿ ಗೆಲ್ತಾರ. ಭಾಗ್ಯಕ್ಕೆ ಭಾಗ್ಯ ಸಹಾಯಕ್ಕೆ ಬರೋದು ಯಾರಪ್ಪ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಇ ಎಮ್ ಐ ಕಟ್ಟಬೇಕು, ಒಂದೇ ದಿನದಲ್ಲಿ ಐವತ್ತು ಸಾವಿರ ವಂದಿಸ್ಬೇಕು, ನಲ್ವತ್ತು ಸಾವಿರ ಹೀಗಪ್ಪ ಅಂತ ಅಂದ್ಕೊಂಡ್ರೆ ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಇವಳಿಗೆ ಒಗ್ಗರಣೆ ಬಿಟ್ಟರೆ ಏನೂ ಮಾಡೋಕೆ ಬರೋದಿಲ್ಲ, ಅದರಲ್ಲಿ ಐವತ್ತು ಸಾವಿರ ನಲ್ವತ್ತು ಸಾವಿರ ಅಂತೂ ಸಂಪಾದನೆ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ದೇವರ ಮೊರೆ ಹೋದಂತ ಇಲ್ಲಿ ಭಾಗ್ಯಗೆ ದೇವರ ಸನ್ನಿಧಿಯಲ್ಲಿ ಅವಳ ಕಷ್ಟಕ್ಕೆ ಪರಿಹಾರ ಸಿಕ್ಕೇ ಬಿಡುತ್ತೆ. ಅಲ್ಲಿ ಯಾರಿಗೂ ಅಡುಗೆ ಮಾಡೋ ಭಟ್ರು ಕೈ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ಭಾಗ್ಯ ನಾನು ಅಡುಗೆ ಮಾಡ್ತೀನಿ ಅಂತ ಹೋದಾಗ ಮೊದಲಲ್ಲಿ ಅವರು ಬೇಡ ಅಂತ ಕಳಿಸಿದ್ರೆ ನಂತರ ಪುರೋಹಿತರು ಹುಡುಗಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ರುಚಿಯಾಗಿ ಅಂತ ಹೇಳಿದಾಗ ವಾಪಸ್ ಕರೆಸಿ ಕೆಲಸನ ಕೊಡ್ತಾರೆ. ಐವತ್ತು ಸಾವಿರ ಕೊಡ್ತೀವಿ, ಕೆಲಸ ಮಾಡಿಲ್ಲ ಅಂದ್ರೆ ಒಂದ್ ರೂಪಾಯಿ ಕೂಡ ಸಿಗುವುದಿಲ್ಲ ಅಂತ. ಈ ಕಡೆ ಭಾಗ್ಯ ಖಂಡಿತ ಮಾಡ್ತೀನಿ ಅಂತ ಹೇಳಿ ತನ್ನ ಅತ್ತೆಯನ್ನ ಕೂಡ ಕರೀತಾರೆ. ಅತ್ತೆ ಮತ್ತೆ ಪೂಜಾ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ತನ್ನ ಬೆನ್ನೆಲುಬಾಗಿ ನಿಂತಿರುವುದಕ್ಕೆ ಅತ್ತೆಗೆ thanks ಹೇಳ್ತಿದ್ದಾಳೆ ಭಾಗ್ಯ. ಅದ್ರಲ್ಲಿ ಏನಿದೆ ಅಮ್ಮ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತೆ ಕುಸುಮ ಅವರು ಹಾಗೆ ಭಾಗ್ಯ ಎಲ್ಲ ಕೂಡ ಸೇರ್ಕೊಂಡು ಅಡುಗೆ ಮಾಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಜಸ್ಟ್ ಮೂರು ಗಂಟೆಯಲ್ಲಿ ಮೂವತ್ತೈದು ವೆರೈಟಿ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ, ಸಾಧ್ಯನಾ ಅಂತ ಕುಸುಮ ಅವರು ಹೇಳಿದಾಗ ಈ ಕಡೆ ಯಾರು ಮಾಡಿಸ್ತಿದಾರೋ ಅವ್ರ ಕಡೆ ಅಸಿಸ್ಟೆಂಟ್ ಏನು ಈ ರೀತಿ ಹೇಳ್ತಿದ್ರ, ಆಗ್ತಾನೆ ಒಪ್ಕೊಂಡ್ರಿ, ಹೋಗಿ ನಮ್ಮ ಸಾಹುಕಾರಿಗೆ ಹೇಳ್ತೀನಿ ಅಂದಾಗ ಇಲ್ಲ ಸರ್ ನಾವು ಮಾಡೇ ಮಾಡ್ತೀವಿ, ನೀವೇನು ತಪ್ಪು ತಿಳ್ಕೊಬೇಡಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಕೆಲಸದಲ್ಲಿ ನಿರತರಾಗ್ತಾರೆ. ಈ ಕಡೆ ಹೆಚ್ಕೊಡ್ತಾ ಇದ್ದಾಳೆ ಪೂಜಾ, ಕಣ್ಣಲ್ಲಿ ನೀರು ಬರ್ತದೆ. ಈ ಕಡೆ ಕುಸುಮ ಅವ್ರಿಗೆ ಅತ್ತೆ ಅಲ್ಲಿ ಬಿಸಿನೀರು ಇಟ್ಟಿದೆ, ಬೆನ್ ಬಿಸಿ ಆಗಿದೆಯಾ ನೋಡಿ ಅಂದಾಗ ಹಾ ಬಿಸಿ ಆಗಿದೆ ಅಮ್ಮ ಅಂತ ಹೇಳಿದಾಗ ಸರಿ ಒಂದ್ ನಿಮಿಷ ನಾನು ಬರ್ತೀನಿ, ಕೆಳಗಡೆ ತೆಗೆದು ಇಡ್ತೀನಿ ಅಂದಾಗ ಅಯ್ಯೋ ನಾನೇ ಇಡ್ತೀನಿ, ಅದ್ರಲ್ಲಿ ಏನಿದೆ ಅಂತ ತಾನೇ ಇಡೋಕೆ ಹೋಗಿ ಆ ನೀರನ್ನ ಕಾಲಿಗೆ ಚೆಲ್ಕೊಂಡಿದ್ದೆ, ಕಾಲೆಲ್ಲ ಸುಟ್ಟೋಗ್ಬಿಡತ್ತೆ. ತಕ್ಷಣ ಪೂಜಾ ಜೊತೆ ಕುಸುಮ ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸ್ತಿದ್ದಾರೆ. ಭಾಗ್ಯ ಇತ್ತ ಕಡೆ ಆ ಸಾಹುಕಾರು ಬಂದಿದ್ದೆ, ಏನಿದು ಈ ಹುಡುಗಿ ಇಲ್ವಲ್ಲ, ಇವಳು ಕೈ ಕೊಟ್ಟು ಹೋಗಿಗ್ಬಿಟ್ಲಾ ಹೇಗೆ, ಇನ್ನೂ ಕೂಡ ಅಡುಗೆನೇ ಮಾಡಿಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಅತ್ತೆ ಏನಾದರೂ ಇದ್ರೆ ಫೋನ್ ಮಾಡಿ ಹುಷಾರು ಅಂತ ಹೇಳಿದಾಗ ನನಗೆ ನಿನ್ನ ಜೊತೆ ಸಹಾಯ ಮಾಡೋಕ್ಕಾಗ್ಲಿಲ್ವಲ್ಲ ಮಗಳ, ನನಗೆ ಕ್ಷಮಿಸ್ಬಿಡು ಅಂತ ಕುಸುಮ ಅವ್ರು ಕೇಳ್ಕೊತಾರೆ. ಅಯ್ಯೋ ಅದ್ರಲ್ಲಿ ಏನಿದೆ ಅಂತ, ನೀವು ಹುಷಾರಾದ್ರೆ ನಂಗೆ ಅಷ್ಟೇ ಸಾಕು ಅಂತ ದೇವಸ್ಥಾನದಿಂದ ಹಾಸ್ಪಿಟಲ್ಗೆ ಪೂಜಾ ಜೊತೆ ಕಳಿಸ್ಕೊಡ್ತಾಳೆ ಭಾಗ್ಯ. ತದನಂತರ ಒಳಗಡೆ ಬಂದಿದ್ದೆ, ಏನಮ್ಮ ಇಷ್ಟೊತ್ತಾದ್ರೂ ಏನು ಮಾಡಿಲ್ಲ, ನೀನು ಕೂಡ ಕೈ ಕೊಡ್ತಿದ್ಯೋ ಹೇಗೆ ಅಂದಾಗ ಇಲ್ಲ ದಯವಿಟ್ಟು ಕ್ಷಮಿಸಿ ಸರ್, ಏನು ಅನ್ಕೋಬೇಡಿ, ಖಂಡಿತ ನೀವು ಹೇಳೋ ಟೈಮಲ್ಲಿ ಹೇಳುವಷ್ಟು ವೆರೈಟಿ ಖಂಡಿತ ಹಾಗೆ ಆಗತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ನಾನೊಬ್ಳೆ ಹೇಗೆ ಮಾಡಲಿ ಅಂತ ಭಾಗ್ಯ ಯೋಚನೆ ಮಾಡ್ತಾರೆ. ಈ ಕಡೆ ತಾಂಡವ್ಗಂತೂ ತುಂಬಾ ಚೆನ್ನಾಗಿ ಗೊತ್ತು ಭಾಗ್ಯ ಅಷ್ಟು ಸುಲಭಕ್ಕೆ ಸೋಲನ್ನ ಒಪ್ಕೊಳ್ಳೋಳಲ್ಲ ಅಂತ. ಅದೇ ಟೈಮ್ಗೆ ಶೌರ್ಯ ಬರ್ತಾರೆ. ಈ ಕಡೆ ಭಾಗ್ಯ ಸೋತೋಗ್ತಾಳೆ ಅಂತ ಶ್ರೇಷ್ಠ ಖುಷಿ ಪಟ್ಟು ಕೇಕೆ ಆಗ್ತಿದ್ರೆ ನೀವು ಅನ್ಕೊಂಡಾಗೆಲ್ಲ ಅವರು ಖಂಡಿತವಾಗ್ಲೂ ನೀವು ಅನ್ಕೊಳ್ಳೋಕ್ಕಿಂತ ತುಂಬಾನೇ ಮುಂದೆ ಯೋಚನೆ ಮಾಡ್ತಾರೆ, ಅವರನ್ನ ನೀವು ಅಷ್ಟು ಸುಲಭವಾಗಿ ಸೋಲ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ಭಾಗ್ಯ ಬಗ್ಗೆ ಆಲ್ರೆಡಿ ಶೌರ್ಯ ಮಾತನಾಡ್ತಿದ್ದಾರೆ. ತದನಂತರ ಈ ಕಡೆ ಭಾಗ್ಯ ನಾನೊಬ್ಳು ಕೈಯಿಂದ ಆಗಲ್ಲ ಅಂತ ದೃಷ್ಟಿ ಸಹಾಯ ಕೇಳಿದಾಗ ದೃಷ್ಟಿ ತನ್ನ ಪಟ್ಟಾಲಂ ಜೊತೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಫೈನಲಿ ಮಸ್ತಾಗಿ ಮಾಡೋ ಇಬ್ರು ಹೆಣ್ಮಕ್ಳು ಸೇರ್ಕೊಂಡಾಗ ಮಸ್ತಾಗಿ ಇಲ್ಲದೆ ಇರತ್ತ. ಹಾಗಿದ್ರೆ ದೃಷ್ಟಿ ಯಾರನ್ನ ಕರ್ಕೊಂಡು ಬರ್ಬೋದು? ಲಕ್ಷ್ಮಿ ಕೂಡ ಎಂಟ್ರಿ ಕೊಡ್ತಾರ. ಅದ್ರ ಜೊತೆ ಚೆನ್ನಮ್ಮರು ಕೂಡ ದೃಷ್ಟಿ ಜೊತೆ ಬರ್ತಾಳೆ. ಫೈನಲಿ ಸಾಕಷ್ಟು ಟ್ವಿಸ್ಟ್ಗಳಂತೂ ಕೊಟ್ಟೆ ಕೊಡ್ತೀನಿ ಅಂತ ದೃಷ್ಟಿ ಹೇಳ್ದಾಳೆ. ಹಾಗಿದ್ರೆ ದೃಷ್ಟಿ ಮತ್ತೆ ಭಾಗ್ಯ ಸೇರ್ಕೊಂಡು ಜಬರ್ದಸ್ತಾಗಿ ಅಡುಗೆ ಮಾಡಿದ್ದೆ. ಇಲ್ಲಿ ಐವತ್ತು ಸಾವಿರ ರೂಪಾಯಿನ ಸಂಪಾದಿಸಿದ್ದೆ. ಭಾಗ್ಯ ತನ್ನ ಮನೆಯನ್ನ ಇ ಎಮ್ ಐ ಕಟ್ಟಿ ಬಿಡಿಸ್ಕೊಂಡೇ ಬಿಡ್ತಾರ, ಮನೆನ ಉಳಿಸ್ಕೋತಾರ. ತಾಂಡವ್ಗೆ ಮುಖಭಂಗ ಆಗತ್ತ? ಸೋಲು ಅನ್ನೋದು ತಾಂಡವ್ಗೆ ಕಟ್ಟಿಟ್ಟ ಬುತ್ತಿ. ಗೆಲುವಿನ ಕೇಕಿಯನ್ನ ಜಯಬೇರಿಯನ್ನ ಬಾರಿಸ್ತಾರ ಭಾಗ್ಯ. ಕಾದ್ ನೋಡ್ಬೇಕಾಗಿದೆ.